ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಸೆಂಟ್ರಲ್ ಜೈಲಲ್ಲಿರುವಂಥ ನಟ ದರ್ಶನ್ಗೆ ಮತ್ತೆ ನಿರಾಸೆ ಉಂಟಾಗಿದೆ. ಮನೆ ಊಟಕ್ಕೆ ಡಿಮ್ಯಾಂಡ್ ಮಾಡಿದ್ರು, ಆದರೆ ಮನೆ ಊಟ ಸಿಗ್ತಾ ಇಲ್ಲ ಅವರಿಗೆ. ಕೊಲೆ ಆರೋಪಿಗೆ ಮನೆ ಊಟಕ್ಕೆ ಅವಕಾಶ ಇಲ್ಲ. ದರ್ಶನ್ಗೆ ಜೈಲೂಟವೇ ಸಾಕು, ಮನೆಯೂಟ ಬೇಡ. ದರ್ಶನ್ ಮನವಿಗೆ ಜೈಲಾಧಿಕಾರಿಗಳು ತಿರಸ್ಕರಿಸಿದ್ದಾರೆ. ಈ ಮನವಿಯನ್ನ ಅಧಿಕಾರಿಗಳು ಹೈಕೋರ್ಟ್ಗೆ ವರದಿಯನ್ನು ಕೂಡ ಸಲ್ಲಿಸಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲಲ್ಲಿರುವಂಥ ದರ್ಶನ್ ನನಗೆ ಮನೆ ಊಟ ಬೇಕು, ಜೈಲಿನ ಊಟವನ್ನ ಸೇವಿಸಿದ್ರೆ ಫುಡ್ ಪಾಯ್ಸನ್ ಆಗುತ್ತೆ ಎನ್ನುವಂಥದ್ದಾಗಿ ಹೇಳಿದ್ರು. ಕೋರ್ಟ್ ಮೆಟ್ಟಿಲು ಕೂಡ ಏರಿದ್ರು, ಅಲ್ಲೂ ಹಿನ್ನಡೆಯಾಯಿತು. ಈಗ ಜೈಲಾಧಿಕಾರಿಗಳು ಹೈಕೋರ್ಟ್ಗೆ ವರದಿಯನ್ನು ಸಲ್ಲಿಸಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ದರ್ಶನ್ಗೆ ಯಾವುದೇ ರೀತಿಯಾಗಿ ಮನೆಯೂಟ ಬೇಡ, ಜೈಲಲ್ಲಿರುವಂಥ ಎಲ್ಲ ಕೈದಿಗಳು ಯಾವ ಊಟವನ್ನ ಸೇವಿಸ್ತಾರೆ ಅದೇ ಊಟವನ್ನ ದರ್ಶನ್ ಕೂಡ ಸೇವಿಸಬೇಕು, ಜೈಲೂಟವೇ ಸಾಕು, ಡಿಬಾಸ್ ಮನವಿ ಅಂತ ಹೇಳಿದ್ರೆ ದರ್ಶನ್ ಮನವಿಯನ್ನ ಜೈಲಾಧಿಕಾರಿಗಳು ತಿರಸ್ಕರಿಸಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಅಧಿಕಾರಿಗಳು ಹೈಕೋರ್ಟ್ಗೆ ವರದಿಯನ್ನ ಈಗಾಗಲೇ ಸಲ್ಲಿಸಿದ್ದಾರೆ. 10 ದಿನಗಳಲ್ಲಿ ದರ್ಶನ್ ಮನವಿ ಕುರಿತು ನಿರ್ಧಾರವನ್ನು ತೆಗೆದುಕೊಳ್ಳೋಕೆ ಹೈಕೋರ್ಟ್ ಸೂಚಿಸಿತ್ತು. ದರ್ಶನ್ ಅರ್ಜಿ ಸಂಬಂಧ ತೆಗೆದುಕೊಂಡ ಆದೇಶ ವರದಿ ಸಲ್ಲಿಸೋಕೆ ಜೈಲ್ ಅಧಿಕಾರಿಗಳು ಸದ್ಯದಲ್ಲೇ ಹೈಕೋರ್ಟ್ ವರದಿ ಸಲ್ಲಿಸ್ತಾರೆ ಜೈಲಧಿಕಾರಿಗಳು. ಹೈಕೋರ್ಟ್ನಲ್ಲಿ ಆಗಸ್ಟ್ 20ಕ್ಕೆ ಮತ್ತೆ ವಿಚಾರಣೆಗೆ ಇದೇ ವಿಚಾರ ಬರಲಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.